ಶುರು ಮಾಡ್ತೀನಿ ಬನ್ನಿ. ಇವಾಗ fried rice ಮಾಡೋದು ನೋಡಿ, ಇದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇಷ್ಟೆಲ್ಲ ಐಟಮ್ ಇದೆ. ಇವಾಗ ನೋಡಿ, fried rice powder ತಗೊಂಡು ಕ್ರೀಮ್ ತೊಗೊಂಬಂದಿದ್ದೀನಿ ನಾನು. ಈ ಬೆಳ್ಳುಳ್ಳಿ ಪೇಸ್ಟು ಚಲೋ, ಕರ್ಡಂತೂ ಬೇಕೇ ಬೇಕು ಲಾಸ್ಟಲ್ಲಿ ಕರ್ಡು. ಇದರಲ್ಲಿ ಎಣ್ಣೆ ಹಾಕ್ಬಿಡ್ತೀನಿ. ಇವಾಗ ಎಣ್ಣೆ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡ್ತೀನಿ, ಮಿಕ್ಸ್ ಮಾಡ್ತೀನಿ. ಇವಾಗ ತೋರಿಸ್ತೀನಿ ಏನೇನು. ದಿನಸು ಹಾಕ್ತಾಯಿದ್ದೀನಿ, ಮೆಣಸು ಹಾಕಿದ್ದೀನಿ, ದಿನಸು ಹಾಕ್ತಾಯಿದ್ದೀನಿ, ಹಾಗೆ ಕ್ಯಾಪ್ಸಿಕಮ್ಮು ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್, ಬಟಾಣಿ ಕೂಡ ಹಾಕ್ತಾಯಿದ್ದೀನಿ. ಇವಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಎಣ್ಣೆ ನಿಮಗೆ ಎಷ್ಟು ಬೇಕಂತ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. fried rice ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಆಲ್ರೆಡಿ ನೀವು ರೈಸಲ್ಲಿ ಸ್ವಲ್ಪ ಎಣ್ಣೆ ಹಾಕಿರ್ತೀರಲ್ಲ, ಅನ್ನ ಸ್ವಲ್ಪ ಫ್ರೀಯಾಗಿರಲಿ ಅಂತೇಳಿ ಎಣ್ಣೆ ಹಾಕಿರ್ತೀರ, ಅದು ನಡೆಯುತ್ತೆ. ಇನ್ನೂ ಸ್ವಲ್ಪ ಇದಕ್ಕೆ ಎಣ್ಣೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ರೆ ಚೆನ್ನಾಗಿರುತ್ತೆ. ಇವಾಗ ಗೋಬಿ ಹಾಕ್ತೀನಿ. ಗೋಬಿ ಜಾಸ್ತಿ ಬೇಕಾಗಲ್ಲ ನಿಮಗೆ. ಕ್ಯಾರೆಟು, ಕ್ಯಾಪ್ಸಿಕಮ್ಮು, ದಿನಸು, ಹಚ್ಕೊಂಡು ಬಟಾಣಿ ಇದ್ದರೆ ಸಾಕು. ನೋಡಿ, ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡೋಣ ಇದಕ್ಕೆ. ಬೆಳ್ಳುಳ್ಳಿ ಪೇಸ್ಟ್ ಇವಾಗ ಹಾಕ್ತಾಯಿದ್ದೀನಿ. ಏನಕ್ಕಂದರೆ ಅವಾಗ ಹಾಕಿಲ್ಲ ಅಂತಂದರೆ ಇದು ಬೇಗ ಅಂಟ್ಕೊಂಡ್ಬಿಡುತ್ತೆ ಎಲ್ಲದಕ್ಕೂ, ಫುಲ್ಲ ಡ್ರೈ ಆಗಿಬಿಡುತ್ತೆ ಎಣ್ಣೆ ಎಲ್ಲ. ಅದಕ್ಕೋಸ್ಕರ ಇವಾಗ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಹಾಕಿ, ಜಾಸ್ತಿನ ಬೇಡ. ಮತ್ತು ಜಾಸ್ತಿ ಹುಳಿ ಆದರೆ ಕೆಟ್ಟೋಗ್ಬಿಡುತ್ತೆ ರೈಸು, ಇಡೋಕ್ಕಾಗಲ್ಲ ನಿಮಗೆ ಒಂದು 2-3 ಅವರ್ಸ್. ಚಲೋ, ಇವಾಗ ಹಾಕಿ ಮಿಕ್ಸ್ ಮಾಡ್ತೀನಿ ಅದು ಫುಲ್ಲಾಗಿ.
ಉಪ್ಪು ಇದರಲ್ಲೇ ಹಾಕೊಂಡ್ಬಿಡ್ಬೇಕು, ರೈಸಲ್ಲಿ ಹಾಕಕ್ಕೆ ಹೋಗ್ಬಾರ್ದು. ಇದರಲ್ಲಿ ಹಾಕಿದರೆ ಪ್ರಾಪರಾಗಿ ಮಿಕ್ಸ್ ಆಯ್ತದೆ. ಉಪ್ಪು ರೈಸಲ್ಲಿ ಹಾಕಿರ್ತೀರಿ, ಸ್ವಲ್ಪ ಇದರಲ್ಲೂ ಹಾಕ್ಕೊಳ್ಬೇಕು. ಬನ್ನಿ ಉಪ್ಪು ಹಾಕ್ತೀನಿ ಇವಾಗ. ನೋಡಿ ಉಪ್ಪು ಹಾಕಿದ್ದೀನಿ ಇವಾಗ. ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಇವಾಗ ಕಲರ್ ಚೇಂಜ್ ಆಗಿದೆ. ಇವಾಗ ನಾವು ರೈಸ್ ಮಿಕ್ಸ್ ಮಾಡ್ಬೋದು. ಇದರಲ್ಲೂ ಸ್ವಲ್ಪ ನಾವು masala ಹಾಕೋಬೋದು fried rice. ಇವಾಗ ಹಾಕ್ತೀನಿ ಬನ್ನಿ, ಉಪ್ಪು ಹಾಕಿದ್ದೀನಿ, fried rice masala ಹಾಕ್ಬಿಟ್ಟು ಇದು ಒಬ್ಬನಿಗೆ ಸಾಕು, ಎಷ್ಟೊತ್ತು ಒಬ್ಬನಿಗೋಸ್ಕರ ಮಾಡ್ತಾ ಇರೋದಷ್ಟೇ. ಸ್ವಲ್ಪ ಇದರಲ್ಲಿ masala ಹಾಕಿದ್ದೀನಿ, ವೈಟ್ ವೈಟ್ ಕಾಣಿಸ್ತಾ ಇಲ್ಲ ಅದು masala. ನಾನೀಗ ರೈಸಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ನೋಡಿ ರೈಸ್ಗೆ ನಾನು masala ಹಾಕಿದ್ದೀನಿ ಆಲ್ರೆಡಿ. ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇದರಲ್ಲಿ ಮಿಕ್ಸ್ ಮಾಡ್ತೀನಿ ನಾನು ಫುಲ್. ನೋಡಿ ಇದರಲ್ಲಿ ಮಿಕ್ಸ್ ಮಾಡ್ತೀನಿ, masala ಹಾಕಿದ್ದೀನಿ, ಮಿಕ್ಸ್ ಮಾಡಿಬಿಡ್ತೀನಿ ಇದರಲ್ಲಿ ಹಾಕ್ಬಿಟ್ಟು. ಇವಾಗ ಬನ್ನಿ ಈ ಥರ ಮಿಕ್ಸ್ ಮಾಡ್ತೀನಿ ಚೆನ್ನಾಗಿ ಕೆಳಗೆ ಮೇಲೆ. ಇದು ತರಕಾರಿ ಎಷ್ಟಿರುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ ಇದು ಟೇಸ್ಟು. ಇದ್ರ ಮೇಲೆ ಸ್ವಲ್ಪ ನಾನು ಇನ್ನೊಂದು ಸ್ವಲ್ಪ ಇಟ್ಟಿದ್ದೀನಿ masala, ಅದು ಹಾಕ್ತೀನಿ. ಬನ್ನಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಇವಾಗ. ನೋಡಿ ಪ್ರಾಪರಾಗಿ ಮಿಕ್ಸ್ ಮಾಡಿದ್ದೀನಿ ಇವಾಗ. ಮನೇಲಿ ಒಬ್ರಿಗೋಸ್ಕರ ಮಾಡ್ಕೋಬೋದು, ನಾನು ಒಬ್ಬನಿಗೋಸ್ಕರ ಮಾಡ್ಕೊತಿರೋದು. ಇವಾಗ ಯಾರೂ ಇಲ್ಲಲ್ಲ ಮನೆಯಲ್ಲಿ, ಅದಕ್ಕೋಸ್ಕರ ಹೊರಗಡೆ ತಿನ್ನೋಕೆ ಚೆನ್ನಾಗಿರಲ್ಲ. ಮನೇಲಿ ತರಕಾರಿ ತಂದುಬಿಟ್ಟು ಕಟ್ ಮಾಡಿ ಏನಿಲ್ಲ ಒಂದು ಹಾಫ್ ಆನ್ ಅವರ್ ಅಷ್ಟೇ. ಚಲೋ ಬನ್ನಿ, ಎಲ್ಲ ಆದ್ಮೇಲೆ ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ ಬನ್ನಿ. ನೋಡಿ ಇವಾಗ ಆಗಿದೆ ರೆಡಿ fried rice. ಯಾವ ಥರ ಬಂದಿದೆ ಅಂತ ನೋಡಿ ಇವಾಗ ನೀವೇ. ಚೆನ್ನಾಗಿದೆ ರೈಸ್. ನಾನು ಇವಾಗ ಊಟ ಮಾಡಿ
ಚೆನ್ನಾಗಿದೆ ಟೇಸ್ಟ್ ನೋಡ್ಕೊಂಡು ನೀವು ಮಾಡ್ಕೊಂಡ್ಬಿಟ್ಟು ಮನೇಲಿ ಟ್ರೈ ಮಾಡಿ ನೋಡ್ಬೋದು. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.